ಒಬ್ಬೊಬ್ರು ಒಂದೊಂದು ಹೇಳ್ತಾ ಇರ್ತೀರಾ, ಯಾವಾಗ ನಡೆಯುತ್ತೆ ಸ್ವಾಮಿ? ಕಾಲಜ್ಞಾನದಲ್ಲಿ ಈಗ ಬರ್ದಿದ್ದಾರೆ, ಆಗ ಬರ್ದಿದ್ದಾರೆ, ಯಾರ್ಯಾರು ಏನೇನೋ ಹೇಳಿದ್ರಿ, ಏನು ಆಗ್ಲೇ ಇಲ್ವಲ್ಲ, ಯಾವಾಗ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ, ಯಾವಾಗೆಲ್ಲ ಸಾಯ್ತಾರೆ ಅಂತ ಪ್ರಶ್ನೆಗಳು ತುಂಬಾನೇ ಬರ್ತಾ ಇರ್ತವೆ. ನಾವು ಆ ಪ್ರಶ್ನೆಗಳಿಗೆ ಎಷ್ಟೋ ಸಲ ಉತ್ತರ ಕೊಟ್ಟಿದ್ದೀನಿ, ಎಷ್ಟೋ ಜನ ಅದಕ್ಕೆ ಉತ್ತರ ಕೊಡ್ತಾನೆ ಇದ್ದಾರೆ. ಈಗಲೂ ಕೂಡ ಪ್ರಶ್ನೆಗಳು ಹಾಗೇ ಉಳ್ಕೊಂಡ್ಬಿಟ್ಟಿರುತ್ತೆ. ಎಷ್ಟೋ ಜನ ಕೇಳೋದೇನು, ಎಲ್ಲಿ ನಮ್ಮ ಸುತ್ತಮುತ್ತ ಏನು ನಡೀತಾ ಇಲ್ವಲ್ಲ ಅಂದ್ರೆ ನೀವು ಹೇಳಿದ್ದೆಲ್ಲ ಸುಳ್ಳು ಅಂತಾನೆ ಹೇಳೋದು. ಬಟ್ ಇಲ್ಲಿ ಜನ ಅರ್ಥ ಮಾಡ್ಕೋಬೇಕಾಗಿರೋದು ಎಷ್ಟೆಷ್ಟು ವಿಷಯಗಳಿದೆ. ಕಾಲಜ್ಞಾನಗಳಲ್ಲಿ ಎಷ್ಟೋ ವಿಷಯಗಳನ್ನ ಡೀಪಾಗಿ ತಿಳಿಸಿದ್ದಾರೆ. ನಾವು ಅರ್ಥ ಮಾಡ್ಕೊಂಡಿರೋದು ಕೆಲವೊಂದು ಸಲ ಸ್ವಲ್ಪ ಮೇಲ್ಮೇಲ್ಗಡೆ ಮಾತ್ರ ಅರ್ಥ ಮಾಡ್ಕೊಂಡಿರ್ತೀವಿ. ಒಳಗಡೆ ಹೋದಷ್ಟು ಆಳ ಯಾವ ತರ ಇರುತ್ತೆ ಸಮುದ್ರದಲ್ಲಿ, ಆ ರೀತಿ ಆಳ ಅನ್ನೋದು ಕಾಲಜ್ಞಾನದಲ್ಲೂ ಇದೆ. ಅವರು ತಿಳಿಸಿದ್ರು ಈ ಸಂವತ್ಸರಗಳಲ್ಲಿ, ಈ ರೀತಿ ಸಂವತ್ಸರಗಳಲ್ಲಿ ಬೆಂಕಿ ಅನಾಹುತಗಳು ಜಾಸ್ತಿ ಆಗುತ್ತೆ, ಅದಾದ ಮೇಲೆ ನೀರಿನ ಅನಾಹುತಗಳು ಜಾಸ್ತಿ ಆಗುತ್ತೆ, ಜೊತೆಗೆ ಭೂಮಿಯ ಅನಾಹುತ ನಡೆಯುತ್ತೆ, ಅದಾದ ಮೇಲೆ ಗಾಳಿಯಿಂದ ಅನಾಹುತಗಳಾಗುತ್ತೆ, ಕೊನೆಗೆ ಆಕಾಶದಿಂದ ಕೂಡ ಅನಾಹುತ ಆಗುತ್ತೆ. ಇದನ್ನೆಲ್ಲ ಎದುರಿಸಿ ಯಾರು ಬದುಕೊಳ್ತಾರೋ ಅವ್ರಿಗೆ ಹೊಸ ಜನ್ಮ ಸಿಕ್ಕಂಗೆ ಲೆಕ್ಕ ಅಂತ ಹೇಳ್ತಾ ಇದ್ರು. ಅಂಥದ್ದೆಲ್ಲೂ ನಮ್ಮ ಸುತ್ತಮುತ್ತ ನಡೀತಾನೆ ಇಲ್ವಲ್ಲ, ಅಂದ್ರೆ ಕಾಲಜ್ಞಾನನೇ ಸುಳ್ಳಲ್ವಾ ಅನ್ನೋ ಪ್ರಶ್ನೆ ಎಷ್ಟೋ ಜನ ಕೊಟ್ಬಿಟ್ಟಿರುತ್ತೆ. ಅದೇ ನಾವು ತಿಳ್ಕೊಂಡಿರುವಂತ ತಪ್ಪು ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ನಮ್ಮ ಸುತ್ತಮುತ್ತನೇ ನಡೀಬೇಕು ಅಂತ ಏನಿಲ್ಲ. ಭೂಮಿ ಮೇಲೆ ಒಂದು ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಕಾಲಜ್ಞಾನಿಗಳು ಬರೆದಿದ್ದು, ವೀರಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿದ್ದು ಅದೇ, ಭೂಮಿ ಮೇಲೆ ಎಷ್ಟು ಜನಸಂಖ್ಯೆ ಇರುತ್ತೆ, ಏಳನೇ ಒಂದು ಭಾಗ ಉಳಿಯುತ್ತೆ ಅಂತ ಹೇಳಿದ್ರು. ಈಗ ಅಂತ ಸನ್ನಿವೇಶಕ್ಕೆ ಕಾಲಿಟ್ಟಿದೀವಿ ಆಲ್ರೆಡಿ, ನಮಗ್ ಗೊತ್ತಿಲ್ಲ ಅಷ್ಟೇ. ಮಹಾಯುದ್ಧಗಳು ನಡೆಯುತ್ತೆ ಅಂತ ಹೇಳಿದ್ರು. ಯುದ್ಧದ ಮಧ್ಯೆನೇ ಬದುಕ್ತಾ ಇದ್ದೀವಿ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೋಡಿರ್ಬೋದು, ಇರಾನ್ ಇಸ್ರೇಲ್ ವಾರ್ ನಡೀತಾ ಇದೆ, ಇನ್ನ ಬೇರೆ ಬೇರೆ ದೇಶಗಳು ವಾರ್ ನೋಡಿದೀವಿ. ರೀಸೆಂಟ್ ಆಗಿ ಇಂಡಿಯಾ ಪಾಕಿಸ್ತಾನ್ ವಾರ್ ಕೂಡ ಆಗಿತ್ತು. ಅಂದ ಮೇಲೆ ವಾರ್ ಮಧ್ಯೆ ಬದುಕ್ತಾ ಇದೀವಲ್ವಾ. ಸುಮ್ಮನೆ ನೀವು ಗೂಗಲ್ ಅಲ್ಲಿ ಚೆಕ್ ಮಾಡಿ, ಸುಮಾರು 132 ದೇಶಗಳು ಯುದ್ಧ ನಡೆಸ್ತಾ ಇದಾವೆ ಆಲ್ರೆಡಿ. ಆಂತರಿಕವಾಗಿ ಆಗ್ಬೋದು, ಬಹಿರಂಗವಾಗಿ ಆಗ್ಬೋದು. ಅಮೇರಿಕಾದಲ್ಲೂ ಯುದ್ಧ ನಡೀತಾ ಇದೆ, ಆಂತರಿಕ ಯುದ್ಧ. ಮೆಕ್ಸಿಕೋ ಜನ ಎಷ್ಟೋ ಜನ ಅಲ್ಲಿ ಯುದ್ಧ ಮಾಡ್ತಾ ಇದ್ದಾರೆ. ಅಂದ್ರೆ ದೇಶದ ವಿರುದ್ಧ ದಂಗೆ ಎದ್ದಿದ್ದಾರೆ. ಇದು ಕೂಡ ಯುದ್ಧನೇ. ಮೂರನೇ ಮಹಾಯುದ್ಧದಲ್ಲೇ ಬದುಕ್ತಾ ಇದೀವಿ ನಾವು, ಅದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಇನ್ನ ಎಷ್ಟೋ ಜನ ಕೇಳ್ತೀರಾ, ಎಲ್ಲಿ ನಮ್ಗೇನು ಆಗ್ತಾ ಇಲ್ವಲ್ಲ, ಕಾಲಜ್ಞಾನಿಗಳು ಬರ್ದಿದ್ದು ನಿಜನೇ ಆಗಿಲ್ವಲ್ಲ, ನಮಗೆ ಆಗ್ಬೇಕು ಅಂತ ಇಲ್ಲ ಸ್ವಾಮಿ, ಅದನ್ನೇ ಅರ್ಥ ಮಾಡ್ಕೋಬೇಕಾಗಿರೋದು. ಒಂದು ಮ್ಯಾಪನ್ನ ಕೂಡ ನಾನು ಎಷ್ಟೋ ಸಲ ತಿಳಿಸಿದ್ದೆ. ದಕ್ಷಿಣ ಭಾರತದಲ್ಲಿ ಕೆಲವೊಂದು ಝೋನ್ಗಳಿದೆ, ಆ ಜಾಗದಲ್ಲಿ 2032ರ ತನಕ ಟೈಮ್ ಇರುತ್ತೆ, ಅಲ್ಲಿ ತನಕ ಏನೂ ಆಗೋದಿಲ್ಲ, ಆಗ್ತಾ ಇರುತ್ತೆ ಸಣ್ಣ ಪುಟ್ಟದಾಗಿ. ಬಟ್ ಮೇಜರ್ ಆಗಿ ಆಗ್ಬೇಕು ಅಂದ್ರೆ ಟೈಮ್ ಬರುತ್ತೆ, ಕಾಯ್ಬೇಕಷ್ಟೇ. ಯಾಕೆ ನಾಳೆನೇ ಆಗ್ಬೇಕು ಅಂತ ಕಾಯ್ತಾ ಇರೋರ್ಗೆ ಏನ್ ಅಷ್ಟೊಂದು ಹುಚ್ಚು, ನಾಳೆ ಆಗೋಗ್ಬಿಡ್ಲಿ, ಪ್ರಳಯ ಆಗೋಗ್ಬಿಡ್ಲಿ, ಎಲ್ಲ ಸತ್ತೋಗ್ಬಿಡ್ಲಿ ಅಂತೀರಾ. ಸತ್ತು ಏನ್ ಸಾಧಿಸ್ತೀರಾ? ಎಲ್ಲರಿಗೂ ಒಂದೊಂದು ಕಾರಣ ಅನ್ನೋದಿದೆ, ಒಂದೊಂದು ಹುಟ್ಟಿಗೆ ಒಂದು ಕಾರಣ ಇರುತ್ತೆ ಅನ್ನೋ ಹಾಗೆ ನಿಮ್ಮ ಹುಟ್ಟಿಗೂ ಒಂದು ಕಾರಣ ಇರ್ಬೋದು, ಏನೋ ಒಂದು ಮಾಡೋದಕ್ಕೆ ಅಂತಾನೆ ಹುಟ್ಟಿರ್ಬೋದಲ್ಲ, ಅದನ್ನ ನಾವು ಯೋಚನೆ ಮಾಡ್ತಾ ಇಲ್ಲ. ಎಲ್ಲಿ ನೀವು ಹೇಳಿದಾಗಿಲ್ಲ ಅಂದ್ರೆ ಈ ಕಾಲಜ್ಞಾನ ಸುಳ್ಳು, ಇದೆಲ್ಲ ಸುಳ್ಳು, ಇಲ್ಲ ನಿಜ ಇದೆ. ಆದ್ರೆ ಕೆಲವೊಬ್ರು ಇದಾರೆ ಬಿಡಿ, ತುಂಬಾ ಜನರ ಹತ್ರ ನಾನು ವಿಷಯಗಳನ್ನ ಡಿಸ್ಕಸ್ ಮಾಡಿ ನಿಮ್ಗೂ ತಿಳಿಸಿದ್ದೀನಿ. ಈಗ ಗುರುದೇವ್ ಸರ್ ಆಗ್ಬೋದು, ಸತೀಶ್ ಸರ್ ಆಗ್ಬೋದು, ಇನ್ನ ಸಲೈ ಸೋಮಶೇಖರ್ ಅವರಾಗ್ಬೋದು, ಇನ್ನ ಉಳುವಿ ಮಠದ ಸ್ವಾಮೀಜಿಗಳು, ಇನ್ನ ಬೇರೆ ಬೇರೆಯವ್ರ ಹತ್ರ ಮಾತಾಡಿದಾಗ ಕೆಲವಷ್ಟು ನಿಜಗಳು ಆಚೆ ತಿಳಿಸಿದ್ದಾರೆ, ಜನಕ್ಕೆ ಅರ್ಥ ಮಾಡಿಸಿದ್ದಾರೆ. ಇನ್ನ ಎಷ್ಟೋ ಜನ ಆ ತರ ಈಗ ಉಟ್ಕೊಂಡ್ಬಿಟ್ಟಿದ್ದಾರೆ, ಏನು ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು ಸಲ ಪಬ್ಲಿಸಿಟಿ ಅನ್ನೋದು ಕ್ಯಾಚ್ ಮಾಡ್ಬಿಡುತ್ತೆ ಜನರನ್ನ. ಅವ್ರೇನ್ ಮಾಡ್ತಾರೆ, ಅವ್ರಿಗೆ ಅನ್ಸಿದ್ದೇ ನಿಜ, ಅವರು ತಿಳ್ಕೊಂಡಿದ್ದೇ ಸತ್ಯ ಅಂತ ಹೇಳೋದಕ್ಕೆ ಶುರು ಮಾಡ್ತಾರೆ. ಜನ ಅದನ್ನೆಲ್ಲಾ ಕೇಳಿ ಏನಾಗುತ್ತೆ, ಕನ್ಫ್ಯೂಷನ್ ಅನ್ನೋದು ಕ್ರಿಯೇಟ್ ಆಗ್ಬಿಟ್ಟು ಕೊನೆಗೆ ಕಾಲಜ್ಞಾನನೇ ಸುಳ್ಳು ಅಂದ್ಬಿಡ್ತಾರೆ. ಈಗ ನೀವು ನೋಡಿ, ರೀಸೆಂಟ್ ಆಗಿ ನಾನು ಶುರು ಮಾಡಿದ್ದು ಈ ಕಾಲಜ್ಞಾನದ ಬಗ್ಗೆ ನನಗೆ ಲಿಂಕೇ ಇರಲಿಲ್ಲ ಬಿಡಿ, ಶುರುವಾಗೋಯ್ತು. ಹೇಗೆ ಅದ್ರಲ್ಲಿರೋ ವಿಷಯಗಳನ್ನ ನಿಮಗೆ ತಿಳಿಸೋ ಕೆಲಸ ಮಾಡಿದೆ, ಎಷ್ಟೆಷ್ಟೋ ವಿಷಯಗಳು ಮುಂದೆ ನಡೆಯುವಂಥದ್ದನ್ನ ತಿಳ್ಕೊಳ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ನಾನು ರೀಸೆಂಟ್ ಆಗಿ ಕೆಲವಷ್ಟು ವಿಡಿಯೋಗಳನ್ನ ತಿಳಿಸೋದಕ್ಕೆ ಹೋಗಿಲ್ಲ. ಯಾಕೆ ಅಂದ್ರೆ ಜನರಿಗೆ ನಂಬಿಕೆ ಅನ್ನೋದು ಕಡಿಮೆ ಆಗ್ತಾ ಇದೆ, ನಾವು ಹೋಗೋ ದಾರಿ ತಪ್ಪಾಗ್ತಾ ಇದೆ. ಅದಕ್ಕೋಸ್ಕರ ತಿಳಿಸುವಾಗ ತಿಳಿಸೋಣ ಅಂತಾನೆ ವೆಯ್ಟ್ ಮಾಡ್ತಾ ಇರ್ತೀವಿ. ದಿನನಿತ್ಯ ಹೊಸ ಹೊಸ ಚಾನೆಲ್ಗಳು ಉಟ್ಕೊಳ್ತಾ ಇದೆ ಕಾಲಜ್ಞಾನದ ಬಗ್ಗೆ. ಸುಮಾರು ಈಗ ಒಂದು 6 ತಿಂಗಳಲ್ಲಿ ಲೆಕ್ಕ ಹಾಕೊಳ್ಳೋದಾದ್ರೆ ನೀವು ಹಿಂದೆ ಹೋಗಿ ನೋಡಿ ವಿಡಿಯೋಗಳನ್ನ, 6 ತಿಂಗಳಲ್ಲಿ ಕಡಿಮೆ ಅಂದ್ರು ಕನ್ನಡದಲ್ಲೇ ಒಂದು 7-8 ಸಾವಿರ ಚಾನೆಲ್ಗಳು, ವಿಡಿಯೋಗಳೆಲ್ಲ ಚಾನೆಲ್ಗಳು ಉಟ್ಕೊಂಡಿದೆ ಕಾಲಜ್ಞಾನ ಸಂಬಂಧಪಟ್ಟಂತೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಅವ್ರಿಗೂ ಬೇಕು, ಬದುಕಬೇಕು, TRP ಬೇಕು, ಏನೇನೋ ಮಾಡ್ತೀವಿ. ಬಟ್ ಆದ್ರೆ ಸತ್ಯ ಇಲ್ಲಿ ಮರೆಯಾಗಿ ಹೋಗುತ್ತೆ. ನಾಳೆ ಈಗ ನಡೆಯುತ್ತೆ, ನಾಳೆ ಈಗ ನಡೆಯುತ್ತೆ ಅಂತ ಹೇಳಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಅಚ್ಯುತಾನಂದ ದಾಸ್ ಅವ್ರು ಹಿಂಗ್ ಹೇಳಿದ್ರು, ನಾಸ್ಟ್ರಡಾಮಸ್ ಹಂಗೆ ಹೇಳಿದ್ರು ಅಂತ ಹೇಳ್ಬಿಡ್ತಾರೆ. ನೀವೇನ್ ಮಾಡ್ತೀರಾ, ಲಾಸ್ಟ್ಗೆ ಹೇಳಿದ್ರು ನಡಿಲೇ ಇಲ್ವಲ್ಲ ಅಂತ ಹೇಳಿ ಕುತ್ಕೊಳ್ತೀರಾ. ಬಟ್ ಸತ್ಯ ಮುಚ್ಚೋಗೋದು ಹೀಗೇನೆ. ಗುರುದೇವ್ ಸರ್ ಅವರು ಎಷ್ಟೆಷ್ಟೋ ವಿಷಯಗಳನ್ನ ತಿಳಿಸಿದ್ರು. ನಾನು ಅದೇ ಹೇಳಿದೆ, ಹಳೆ ಕಾಲಜ್ಞಾನನ ಹುಡ್ಕೊಂಡು ಹೋಗೋದಾದ್ರೆ ಸುಮಾರು 50-100 ವರ್ಷದ ಹಳೆ ಕಾಲಜ್ಞಾನನ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತೀನಿ ಅನ್ನೋರು ತುಂಬಾ ಕಡಿಮೆ. ಆ ತರದ್ದು ಪ್ರೂಫ್ ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು ಕೂಡ, ಇನ್ನೂ ಬೇರೆ ಬೇರೆಯವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆದ್ರೆ ಆಗ ಇದ್ದಂತ ಕಾಲಜ್ಞಾನಕ್ಕೆ ಎಷ್ಟೆಷ್ಟೋ ಆಡ್ ಆನ್ಗಳನ್ನ ಮಾಡ್ಕೊಂಡಿದ್ದಾರೆ. ಏನಂತ, ಅವ್ರ ಅನುಕೂಲಕ್ಕೆ ತಕ್ಕಂತೆ ತಕ್ಷಣಕ್ಕೆ TRP rice ಆಗ್ಬಿಡ್ಬೇಕು, ತಕ್ಷಣಕ್ಕೆ ಲಕ್ಷ ಜನ ಫಾಲೋವರ್ಸ್ ಬಂದ್ಬಿಡ್ಬೇಕು, ಆ ತರ ಸಡನ್ ಆಗಿ ಈ ತರ ನಡೆಯುತ್ತೆ, ನಾವ್ ಹೇಳಿದ್ವಿ ಮೊನ್ನೆ ನಡೆದೋಯ್ತು ಅನ್ನೋ ರೀತಿ ವಿಡಿಯೋಗಳನ್ನ ಎಷ್ಟೋ ಜನ ಸೃಷ್ಟಿ ಮಾಡ್ಕೊಳ್ತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ, ಜನರಿಗೆ ನಂಬಿಕೆ ಅನ್ನೋದು ಕಡಿಮೆ ಆಗ್ತಾ ಇದೆ. ಕೆಲವೊಬ್ರು ದುಡ್ಡು ತಗೊಂಡ್ ಮಾಡ್ತಾ ಇದ್ದಾರೆ, ಕೆಲವೊಬ್ರು ಫ್ರೀಯಾಗೂ ಮಾಡ್ತಾ ಇದ್ದಾರೆ ಬಿಡಿ. ಅದರಲ್ಲಿ ನಿಜವಾದ ಕಾಲಜ್ಞಾನಿಗಳು ತಿಳಿಸ್ತಾ ಇದ್ದವರು ಕಣ್ಮರೆ ಆಗ್ತಾ ಇದ್ದಾರೆ. ಆದಷ್ಟು ಸತ್ಯನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ನಮ್ಮ ಸುತ್ತ ನಡೀತಿಲ್ಲ ಅಂದ ಮಾತ್ರಕ್ಕೆ ಕಾಲಜ್ಞಾನಿಗಳು ಬರೆದಂತ ವಿಷಯ ನಡೀತಿಲ್ಲ ಅಂತ ಅಲ್ಲ. ಅಗ್ನಿ ದುರಂತಗಳು ನಡೆಯುತ್ತೆ 2025ರ ಮೇಲೆ ಅಂತ ಹೇಳಿದ್ರು. ಅಗ್ನಿ ದುರಂತಗಳು ನಡೀತಾ ಇದೆ, ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ರೀಸೆಂಟ್ ಆಗು ನಿಮಗೊಂದು ವಿಡಿಯೋದಲ್ಲಿ ತಿಳಿಸಿದ್ದೆ, ಸುಮಾರು ಆಕ್ಟಿವ್ ವಾಲ್ಕೆನೋಸ್ ಲೆಕ್ಕ ಹಾಕೊಳ್ಳೋದಾದ್ರೆ 47, 48 ಇವತ್ತಿನ ದಿನಕ್ಕೂ ಉಕ್ಕುತ್ತಾ ಇದೆ. ಮೊದಲು ಎಷ್ಟಿದ್ವು, ಈಗ ಒಂದು 10 ವರ್ಷ ಹಿಂದೆ ಹೋಗಿ ನೋಡಿ, ವಾಲ್ಕೆನೋಗಳು ಅಷ್ಟೊಂದು ಉಕ್ತಾ ಇದ್ವು ಅಂದ್ರೆ ಎಲ್ಲೂ ಕೂಡ ಇಲ್ಲ, ಎಲ್ಲ ಕೂಡ ಶಾಂತವಾಗಿದ್ದು. ಈಗ ಒಂದು 2ರಿಂದ 3 ವರ್ಷದಲ್ಲಿ ತೆಗೆದು ನೋಡಿ ಬೇಕಾದ್ರೆ ಡೀಟೇಲ್ಸ್ಗಳನ್ನ ಆನ್ಲೈನ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಸುಮಾರು ಆಕ್ಟಿವ್ ವಾಲ್ಕೆನೋಸ್ ಅಂತ ಚೆಕ್ ಮಾಡೋದು ಸಾಕು, 47ರಿಂದ 50 ಆಕ್ಟಿವ್ ವಾಲ್ಕೆನೋಸ್ಗಳಿದೆ. ಎಷ್ಟು ಭೂಕಂಪ ಆಗಿದೆ ಅದನ್ನೇ ಹೇಳಿದ್ದು, ಒಂದಕ್ಕೆ ಒಂದು ಲಿಂಕ್ ಆಗಿರುತ್ತೆ. ಎಷ್ಟು ಕಡೆ ಜಲ ಪ್ರಳಯಗಳು ಸೃಷ್ಟಿ ಆಗ್ತಾ ಇದೆ, ನಾವು ಮಾಡ್ಕೊಂಡಿರೋದ್ರಿಂದನೋ ಇಲ್ಲ ಪ್ರಕೃತಿ ಮಾಡ್ತಾ ಇರೋದ್ರಿಂದನೋ ಒಟ್ಟಿನಲ್ಲಿ ಜಲಪ್ರಳಯ ಸೃಷ್ಟಿಯಾಗಿದೆ ಅಲ್ವಾ. ಅವರು ತಿಳಿಸಿದ್ದು ಸತ್ಯ ಆಗ್ತಾ ಇದೆ ಅಲ್ವಾ. ಅವರು ಅಂತ ಅಲ್ಲ, ಎಷ್ಟೆಷ್ಟೋ ಗಾದೆಗಳಲ್ಲಿ ಬರ್ದಿದ್ರು, ಎಷ್ಟೆಷ್ಟೋ ವಚನಗಳಲ್ಲಿ ಬರ್ದಿದ್ರು, ಶರಣರ ವಚನಗಳಲ್ಲಿ ಅವರು ತಿಳಿಸಿದ್ದು ಈಗ ಸತ್ಯ ಆಗ್ತಾ ಇದೆ. ಅದಕ್ಕೆ ಸಾಕ್ಷಿ ಕಣ್ಮುಂದೆ ಇದಾವೆ. ಬಟ್ ನಮ್ಮ ಕಣ್ಣನ್ನ ತೆರೆದು ನಾವು ನೋಡೋ ಕೆಲಸ ಮಾಡ್ತಾ ಇಲ್ಲ. ನಾವೇನ್ ಮಾಡ್ತೀವಿ, ಮೊಬೈಲಲ್ಲೇ ಇರ್ತೀವಿ. ಇವನಿಗೆ ತಿಳಿಸ್ದ, ಇವನ್ ಆತರ ಹೇಳ್ದ, ಇವ್ನು ಹೇಳಿದ್ ನಡೀಲಿಲ್ಲ ಅಂದ್ರೆ ಇದು ಸುಳ್ಳು ಅನ್ಕೊಳ್ತೀವಿ. ಅದನ್ನೇ ಹೇಳಿದ್ದು, ಒಬ್ರು 100ರಲ್ಲಿ ಒಂದು 3 ಜನ ಸತ್ಯ ತಿಳಿಸೋ ಕೆಲಸ ಮಾಡಿದ್ರೆ ಇನ್ 97 ಜನ ಅವರು ಬದುಕ್ಬೇಕಲ್ವಾ, ಏನೋ ಒಂದು ವಿಷಯ ತಿಳಿಸಿ ಸ್ವಲ್ಪ TRP ಮಾಡ್ಕೊಳ್ಳೋ ಪ್ರಯತ್ನ ಮಾಡಿರ್ತಾರೆ. ಆದ್ರೆ ನಿಮ್ಮ ಕಮೆಂಟ್ಸ್ ಯಾವ ತರ ಇರುತ್ತೆ, ಇದು ಸುಳ್ಳು, ಇದು ನಡೀಲಿಲ್ಲ, ಇದು ಆಗಲ್ಲ, ಓಕೆ ನಂಬೋರ್ ನಂಬೋದು, ಬಿಡೋರ್ ಬಿಡ್ಬೋದು ಅಂತ. ಅದಕ್ಕೆ ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ಎಲ್ಲರೂ ನಂಬ್ಸೋದಕ್ಕಾಗೋದಿಲ್ಲ, ನಂಬಿ ಅಂತಾನೂ ಹೇಳೋದಿಲ್ಲ. ಆದ್ರೆ ನಂಬೋದ್ರಿಂದ ಯಾವ್ದು ಲಾಸ್ ಇಲ್ವಲ್ಲ. ಇದು ನಂಬಿ ಈ ದಾರಿನಲ್ಲಿ ಹೋಗಿ ಅಂತ ಕಾಲಜ್ಞಾನಿಗಳು ತಿಳಿಸಿದ್ರು. ಆದ್ರೆ ಅದರಿಂದ ಯಾವ್ದಾದ್ರು ಲಾಸ್ ಆಗುತ್ತೆ ಅಂತ ಯಾರು ಹೇಳಿಲ್ವಲ್ಲ. ಇಲ್ಲಿ ತನಕ ಯಾರಾದ್ರೂ ಕಾಲಜ್ಞಾನಿಗಳು ಹೇಳಿದ ದಾರಿನಲ್ಲಿ ಹೋಗಿದ್ದಕ್ಕೆ ನನಗೆ ಲಾಸ್ ಆಯ್ತು ಅನ್ನೋರು ಯಾರಾದ್ರೂ ಇದ್ದಾರಾ? ಇಲ್ಲ. ಅವ್ರು ತಿಳಿಸಿದಿಷ್ಟೇ, ಒಳ್ಳೆ ಮಾರ್ಗದಲ್ಲಿ ಹೋಗಪ್ಪ, ಧರ್ಮದ ಕೆಲಸ ಮಾಡಪ್ಪ, ಅದು ನಿನ್ನ ಕಾಯುತ್ತೆ ಅಂತ ಕಾಲಜ್ಞಾನಿಗಳು ಹೇಳಿದ್ರು. ಪ್ರಕೃತಿನ ಹಾಳ್ ಮಾಡಬೇಡ, ಪ್ರಕೃತಿ ಜೊತೆ ಬದುಕೋದನ್ನ ಕಲಿ, ಪ್ರಕೃತಿ ಇಲ್ಲ ಅಂದ್ರೆ ನೀನು ಇಲ್ಲ ಅನ್ನೋದನ್ನ ತಿಳಿಸಿದ್ರು. ಅದರಿಂದ ಏನು ಲಾಸ್ ಇಲ್ವಲ್ಲ. ನಾವು ಮುಂದಿನ ಪೀಳಿಗೆಗೆ ಉಳಿಸುವಂತ ವಸ್ತುಗಳ ಬಗ್ಗೆ ಅವ್ರು ತಿಳಿಸಿದ್ದಾರೆ. ಇನ್ನ ನಾವು ಮಾಡುವಂತ ಪುಣ್ಯದ ಕೆಲಸ ನಮ್ಮನ್ ಕಾಯುತ್ತೆ ಅಂತ ಹೇಳಿದ್ರು. ನಾವು ಪುಣ್ಯದ ಕೆಲಸ ಮಾಡಿದ್ರೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ, ಇಲ್ಲ ಅಂದ್ರೆ ನೆಮ್ಮದಿಯಾಗಿ ನಿದ್ದೆ ಬರುತ್ತಾ? ಯೋಚನೆ ಮಾಡಿ. ಈಗ ಎಕ್ಸಾಂಪಲ್, ಯಾರೋ ಒಬ್ರು ಕೆಲಸ ಗೌರ್ಮೆಂಟ್ ಕೆಲಸದಲ್ಲಿ ಇರ್ತಾರೆ, ಅಲ್ಲಿ ಇಲ್ಲಿ ದುಡ್ಡು ಇಸ್ಕೊಂಡ್ಬಿಟ್ಟು ಏನೋ ಒಂದ್ ಮಾಡಿದ್ರು ನೆಮ್ಮದಿಯಾಗಿ ನಿದ್ದೆ ಬರುತ್ತಾ? ಅಯ್ಯೋ ಯಾವಾಗ ಬಂದು ರೈಡ್ ಮಾಡ್ತಾರೋ, ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡಿರ್ತಾರೆ, ಅಯ್ಯೋ ಯಾವಾಗ ಬಂದು ಕಿತ್ಕೊಂಡು ಹೋಗ್ತಾರೋ, ಯಾರು ಬಂದು ಹೊತ್ಕೊಂಡು ಹೋಗ್ತಾರೋ, ಈ ಭಯದಲ್ಲೇ ಬದುಕಬೇಕಾಗತ್ತೆ. ನೆಮ್ಮದಿ ನಿದ್ದೆ ಎಲ್ಲಿರುತ್ತೆ? ಅದೇ ಪುಣ್ಯದ ಕೆಲಸ ಮಾಡ್ಲಿ, ಒಳ್ಳೆ ರೀತಿ ಬದುಕಿರ್ಲಿ, ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ, ಅವ್ರಿಗೆ ಆ ಟೆನ್ಷನ್ ಇರೋದಿಲ್ಲ. ಅದನ್ನೇ ಅವರು ತಿಳಿಸಿದ್ದು, ಅದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಕಾಲಜ್ಞಾನಿಗಳು, ನಿಜವಾದ ಕಾಲಜ್ಞಾನಿಗಳು ಸತ್ಯದ ಹಾದಿನ ನಮಗ್ ತೋರಿಸಿದ್ರು, ಒಂದು ಸ್ಟೆಪ್ ಹಾಕಿ ಮುಂದಕ್ಕೆ ಅಂತ ಹೇಳಿದ್ರು. ನಾವೇನ್ ಮಾಡ್ತಾ ಇದೀವಿ, ಈಗಿರುವಂತ ಈ ವಿಡಿಯೋ ಮೀಡಿಯಾಗಳ ಮಧ್ಯೆ ಮುಳುಗೋಗಿದೀವಿ. ಮುಳುಗೋಗಿರೋದ್ರಿಂದ ಸತ್ಯ ನಮಗ್ ಕಾಣಿಸ್ತಾ ಇಲ್ಲ. ಇವ್ರು ಈಗ ಹೇಳ್ತಾರೆ, ಇವ್ರು ಈಗ ಹೇಳ್ತಾರೆ, ಯಾವ್ದು ಸತ್ಯ, ಯಾವ್ದು ನಂಬೋದು, ಯಾವ್ದು ಬಿಡೋದು ಅನ್ನೋ ಟೆನ್ಷನ್ ಅಲ್ಲಿ, ಕನ್ಫ್ಯೂಷನ್ ಅಲ್ಲಿ ಟೋಟಲ್ ಆಗಿ ಯಾವುದನ್ನೂ ನಂಬದೇ ಇರೋ ಪರಿಸ್ಥಿತಿನ ನಾವು ಬದುಕ್ತಾ ಇದೀವಿ. ಅದರಲ್ಲಿ ಸತ್ಯವಾದದ್ದು ಮುಚ್ಚೋಗ್ತಾ ಇದೆ. ಅದನ್ನೇ ನಾನು ಹೇಳ್ತಾ ಇದ್ದೀನಿ, ಸತ್ಯನ ಹುಡುಕಿ, ಸಾಧ್ಯ ಆದ್ರೆ ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅಧ್ಯಯನ ಮಾಡಿ. ಎಲ್ಲರೂ ಹೇಳಿದ್ದು ಸತ್ಯ ಅಲ್ಲ, ಎಲ್ಲರೂ ಹೇಳಿದ್ದು ಸುಳ್ಳು ಅಲ್ಲ ಅನ್ನೋ ಹಾಗೆ ಎಲ್ಲನೂ ಸರಿನೂ ಅಲ್ಲ, ಎಲ್ಲನೂ ತಪ್ಪು ಅಲ್ಲ. ಅದರಲ್ಲಿ ಕೆಲವಷ್ಟು ವಿಷಯಗಳು ಮಾತ್ರ ಇರುತ್ತೆ. ಒಬ್ಬೊಬ್ಬರು ಅವರವರ ಅನುಕೂಲಕ್ಕೋಸ್ಕರ, ಅವರ ಹೆಸರನ್ನ ಬೆಳೆಸ್ಕೊಳ್ಳೋದಕ್ಕೋಸ್ಕರ ಅಂತ ಕೆಲಸ ಮಾಡಿರ್ತಾರೆ. ಅದನ್ನ ಬಿಟ್ಟು ನಿಜವಾದ ವಿಷಯಗಳನ್ನ, ನಿಜವಾದ ಕಾಲಜ್ಞಾನಿಗಳು ಬರೆದಂತ ವಿಷಯಗಳನ್ನ ತಿಳ್ಕೊಳ್ತಾ ಹೋಗಿ, ಆಗ ಸತ್ಯದ ಅರಿವು ಆಗುತ್ತೆ. ನಮ್ ಸುತ್ತ ನಡೀತಿಲ್ಲ ಅಂದ ಮಾತ್ರಕ್ಕೆ, ಅಂದ್ರೆ ನಾನಿರೋ ಜಾಗದಲ್ಲೇ ನಡಿಬೇಕು ಇದು ಅನ್ನೋದು ನಮ್ಮ ತಪ್ಪು ನಂಬಿಕೆ. ಕಾಲಜ್ಞಾನಿಗಳು ಬರೆದಿದ್ದು ನಾನು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದೆ, ಪ್ರಪಂಚದಲ್ಲಿ 7 ದ್ವೀಪಗಳು ಉಳ್ಕೊಂಡ್ರೆ ಪ್ರಪಂಚದ ಜನಸಂಖ್ಯೆ ಏನಿರುತ್ತೆ, 7ನೇ ಒಂದು ಭಾಗ ಉಳಿಯುತ್ತೆ ಅಂತ ಹೇಳಿದ್ರು. ಕರ್ನಾಟಕದಲ್ಲಿರುವಂತ ಜನಸಂಖ್ಯೆನಲ್ಲಿ 7ನೇ ಒಂದು ಭಾಗ ಉಳಿಯುತ್ತೆ ಅಂತ ಎಲ್ಲೂ ಕೂಡ ಹೇಳಿಲ್ಲ. ನಾವು ಈಗ್ಲೂ ಏನ್ ಮಾತಾಡ್ತೀವಿ, ಎಲ್ಲಿ ಏನು ಆಗ್ಲೇ ಇಲ್ಲ, ನಮ್ಮ ಕರ್ನಾಟಕದಲ್ಲಿ ಏನು ನಡೀತಾನೆ ಇಲ್ಲ ಅಂತ. ನಡೀತಾ ಇದೆ, ನಮಗ್ ಗೊತ್ತಾಗ್ತಾ ಇಲ್ಲ. ಒಳೊಳಗೆ ಆ ಪಿತೂರಿಗಳು ನಡೀತಾ ಇದೆ, ಕೆಲಸಗಳು ನಡೀತಾ ಇದೆ, ಪ್ರಕೃತಿಯಿಂದನೂ ಆಗ್ತಾ ಇದೆ, ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾವೇನ್ ಅನ್ಕೊಂಡಿದೀವಿ, ನಾವಿರುವ ಜಾಗದಲ್ಲಿ ಏನೂ ಆಗಿಲ್ಲ ಅಂದ್ರೆ ಇದೆಲ್ಲ ಸುಳ್ಳು ಅನ್ಕೊಂಡಿದೀವಿ. ಆದ್ರೆ ಪ್ರಕೃತಿನಲ್ಲಿ ಪ್ರಪಂಚದ ಪೂರ್ತಿ ಭೂಮಿ ಮೇಲೆ ನೀವು ಸ್ಟಡಿ ಮಾಡೋದಾದ್ರೆ ಸುಮಾರು 130 ದೇಶಕ್ಕೂ ಜಾಸ್ತಿ ಆಲ್ರೆಡಿ ಯುದ್ಧದ ಪರಿಸ್ಥಿತಿನಲ್ಲೇ ಬದುಕ್ತಾ ಇದೆ. ಇದನ್ನೇ ಕಾಲಜ್ಞಾನಿಗಳು ತಿಳಿಸಿದ್ದು. ಮೂರನೇ ಮಹಾಯುದ್ಧ ಅನ್ನೋದು ಶುರುವಾಗುತ್ತೆ ಅಂತ ಹೇಳಿದ್ರು. ಮೂರನೇ ಮಹಾಯುದ್ಧದಲ್ಲೇ ನಾವು ಬದುಕ್ತಾ ಇದ್ದೀವಿ. ನಿಮ್ಗೆ ಅದಕ್ಕೆ ಹೇಳಿದೆ, ನಮ್ಮ ದೇಶದಲ್ಲಿ ಯುದ್ಧ ಆಗ್ತಾ ಇಲ್ಲ, ನಾವು ಸೇಫ್ ಆಗಿದ್ದೀವಿ ಅಂದ ಮಾತ್ರಕ್ಕೆ ಇದು ನಡೀತಾ ಇಲ್ಲ ಅಂತ ಅಲ್ಲ, ನಡೀತಾ ಇದೆ. ಸುಮಾರು 130 ದೇಶದಲ್ಲಿ ಯುದ್ಧ ನಡೀತಾ ಇದೆ. ಎಷ್ಟೋ ದೇಶಗಳು ಪ್ರಕೃತಿ ವಿಕೋಪದಿಂದ ಪೂರ್ತಿಯಾಗಿ ನಾಶ ಆಗೋ ಮಟ್ಟಕ್ಕೂ ಬರ್ತಾ ಇದೆ. ಈಗ ಅಮೇರಿಕ ಯಾಕೆ ಇಷ್ಟೊಂದು ಒದ್ದಾಡ್ತಾ ಇದೆ ಅಂತ ಯೋಚನೆ ಮಾಡಿದೀವ? ಯಾಕೆ ಅಷ್ಟೊಂದು ಅಂಡರ್ಗ್ರೌಂಡ್ ಸಿಟಿ ಆಗ್ಬೋದು, ಬಂಕರ್ಗಳಾಗ್ಬೋದು, 108 ಮಾಡ್ಕೊಳ್ತಾ ಇದ್ದಾರೆ ಯಾಕೆ ಅಂತ ನಾವು ಯೋಚನೆ ಮಾಡ್ತಾ ಇಲ್ಲ. ಅಮೇರಿಕಾದವರು ಗೊತ್ತಿದೆ, ಬೇರೆ ಬೇರೆ ದೊಡ್ಡ ದೊಡ್ಡ ಮುಂದುವರೆದ ದೇಶಗಳಿಗೆ ಗೊತ್ತಿದೆ. ಕಾಲಜ್ಞಾನ ಬರೆದವರು ನಮ್ಮ ದೇಶದವರಾದ್ರು ಅಲ್ಲೂ ಕೂಡ ಕಾಲಜ್ಞಾನ ಬರೆದಿದ್ದಾರೆ. ಅದನ್ನ ನಂಬುತ್ತಾ ಇರೋರು ಅವರ ಸಿದ್ಧತೆ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಎಲ್ಲರಿಗೂ ಅವ್ರು ಹೇಳಿದ್ದು, 100 ಜನಕ್ಕೆ ಈ ವಿಷಯನ ತಿಳಿಸಿದ್ರೆ ಒಂದು 3 ಜನ ನಂಬೋದು. ಆ 3 ಜನ ನಂಬುದವ್ರು ಏನ್ ಮಾಡ್ತಾರೆ, ಇನ್ನೊಂದು 3 ಜನ 3 ಜನ ಅಂತ ಸೇರಿಸ್ಕೊಂಡು ಒಂದ್ 10 ಜನ ಉಳಿಸ್ಕೊಳ್ಳೋ ಕೆಲಸ ಮಾಡ್ತಾರೆ. ಅಷ್ಟೇ ನಡೆಯೋದು. ಅದನ್ನೇ ಕಾಲಜ್ಞಾನಿಗಳು ಹೇಳಿದ್ದು. ಜಸ್ಟ್ 15% ಇಂದ 20% ಜನಸಂಖ್ಯೆ ಮಾತ್ರ ಒಂದು ಕಾಲಕ್ಕೆ ಭೂಮಿ ಮೇಲೆ ಉಳಿಯುತ್ತೆ. ಇನ್ನು ಉಳಿದವರೆಲ್ಲ ಏನು ಮಾಡೋದಕ್ಕಾಗೋದಿಲ್ಲ. ನಂಬಿಕೆ ಅನ್ನೋದನ್ನ ಕಳ್ಕೊಂಡಿರೋದ್ರಿಂದ ಕೊನೆಗೆ ಈ ಭೂಮಿನ ಬಿಟ್ಟು ಹೋಗ್ಬೇಕಾದಂತ ಪರಿಸ್ಥಿತಿ ಬರುತ್ತೆ ಅಂತಾನೆ ಕಾಲಜ್ಞಾನಿಗಳು ತಿಳಿಸಿದ್ದು, ನಾವಲ್ಲ. ಇದು ಸುಳ್ಳು ಅನ್ನೋರು ಏನು ಮಾಡೋದಕ್ಕಾಗೋದಿಲ್ಲ, ಅವ್ರವ್ರ ನಂಬಿಕೆ. ಬಟ್ ನಾವು ತಿಳ್ಕೊಬೇಕಾಗಿರೋ ತುಂಬಾ ಇದೆ. ನಮ್ಮ ಸುತ್ತಮುತ್ತ ಇಂಥದ್ದು ತುಂಬಾ ನಡೀತಾ ಇದೆ. ನಾವಿರೋ ಜಾಗದಲ್ಲಿ ನಡೆದಿಲ್ಲ ಅಂದ ಮಾತ್ರಕ್ಕೆ ಅದು ಸುಳ್ಳಲ್ಲ. ನಮ್ ಸುತ್ತ ನಡೀತಾ ಇದೆ ಅಂದ್ರೆ ಅದ್ರಲ್ಲಿ ಏನೋ ಒಂದು ಅರ್ಥ ಇದೆ, ಅವುಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಅಲ್ಲೆಲ್ಲೋ ನಡೀತಾ ಇದೆ, ನನ್ಗೆ ಯಾಕಪ್ಪ ಅನ್ಕೊಳ್ಳೋದಕ್ಕೂ ಹೋಗ್ಬೇಡಿ. ಅಲ್ಲಿ ನಡೀತಾ ಇರೋದ್ರ ಇಂಪ್ಯಾಕ್ಟ್ ನಮಗೂ ಕೂಡ ಆಗ್ಬೋದು. ಈಗ ಇರಾನ್ ಇಸ್ರಾಯೇಲ್ ಅಲ್ಲಿ ಯುದ್ಧ ನಡೀತಾ ಇದೆ, ಅದ್ರ ಇಂಪ್ಯಾಕ್ಟ್ ನಮ್ಮ ದೇಶಕ್ಕೂ ಆಗುವ ಚಾನ್ಸಸ್ ಇರುತ್ತೆ. ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಎಲ್ಲಿಂದನೋ ಬರ್ತಾ ಇರುತ್ತೆ, ನಮಗೂ ಗೊತ್ತಿರಲ್ಲ. ನಾವೇನ್ ಮಾಡ್ತೀವಿ, ಯೂಸ್ ಮಾಡ್ತಾ ಇರ್ತೀವಿ. ಒಂದಿನ ಪೆಟ್ರೋಲೇ ಇಲ್ಲ ಅಂದ್ರೆ ಯಾವ ರೀತಿ ಬದುಕಬೇಕು ಯೋಚನೆ ಮಾಡೋದಕ್ಕೆ ಸಾಧ್ಯ ಇದೆಯಾ? ಈ ತರದ್ ಎಷ್ಟೆಷ್ಟೋ ಸಿನಾರಿಯೋಗಳಿದೆ. ನಾವೇನ್ ಮಾಡ್ತಿದೀವಿ, ಅಯ್ಯೋ ನಮ್ ಸುತ್ತಮುತ್ತ ಏನು ನಡೀತಾ ಇಲ್ಲ ಬಿಡಪ್ಪ, ನಾವು ಸೇಫ್ ಅನ್ನೋದನ್ನ ಸ್ವಲ್ಪ ದೂರಕ್ಕಿಟ್ಟು ಸುತ್ತಮುತ್ತ ಏನ್ ನಡೀತಾ ಇದೆ, ಯಾವ ದೇಶದಿಂದ ಏನ್ ಬರ್ತಾ ಇದೆ, ಅದಿಲ್ಲ ಅಂದ್ರೆ ಏನಾಗ್ಬೋದು ಒಂದ್ ಸ್ವಲ್ಪ ಯೋಚನೆ ಮಾಡಕ್ ಬದುಕೋದನ್ನ ಕಲಿಯೋಣ. ಅದನ್ನೇ ಕಾಲಜ್ಞಾನಿಗಳು ಹೇಳಿದ್ದು, ಬದುಕೋದನ್ನ ಕಲೀರಿ, ಪ್ರಕೃತಿ ಜೊತೆ ಬದುಕೋದನ್ನ ಕಲ್ತ್ರೆ ಸಾಕು, ನೀವ್ ಹೇಗ್ ಬೇಕಾದ್ರೂ ಬದುಕ್ಬೋದು ಅಂತಾನೆ ಹೇಳಿದ್ದಾರೆ. ನಾವೀಗ ಜಾಸ್ತಿ ಯಾವ್ದ್ರ ಜೊತೆ ಬದುಕ್ತಾ ಇದೀವಿ, ಮೊಬೈಲ್ ಜೊತೆ ಬದುಕ್ತಾ ಇದೀವಿ. ಮೊಬೈಲ್ ಇಲ್ಲ ಅಂದ್ರೆ ಬದುಕೋದಕ್ಕೆ ಆಗೋದಿಲ್ಲ ಅನ್ನೋ ಪರಿಸ್ಥಿತಿ ಭೂಮಿ ಮೇಲೆ ಏನಿಲ್ಲ ಅಂದ್ರು ಒಂದು 3 ದಿನ ಮೊಬೈಲ್ ಕೊಡಬೇಡಿ ಎಲ್ಲಾರ್ಗೂನು. ಪರಿಸ್ಥಿತಿ ಯಾವ ತರ ಇರುತ್ತೆ ಯೋಚನೆ ಮಾಡಿ. ಜಸ್ಟ್ ನಿಮ್ಮ ಹತ್ರ ಇರೋ ಮೊಬೈಲ್ನ ಒಂದು 3 ದಿನ ಆಫ್ ಮಾಡಿ ಸೈಡ್ಗಿಟ್ರೆ ನಮ್ಮ ಮೈಂಡ್ ಯಾವ ತರ ವರ್ಕ್ ಆಗುತ್ತೆ ಯೋಚನೆ ಮಾಡಿದೀವಿ.
ಇಲ್ಲ, ಆಗದೇ ಇಲ್ಲ ಅಲ್ಲ. ಮೊಬೈಲ್ ಇಲ್ಲದೆ ಬದುಕೋದಕ್ಕೆ ಆಗೋದಿಲ್ಲ. ಅದನ್ನೇ ಹೇಳಿದ್ದು, ಪ್ರಕೃತಿ ಜೊತೆ ಬದುಕೋದನ್ನ ಕಲೀರಿ. ಭೂಮಿ ಮೇಲೆ ಎಲ್ಲಿ ಬೇಕಾದ್ರೂ ಯಾವ ರೀತಿ ಬೇಕಾದ್ರೂ ಬದುಕ್ಬೋದು, ಪ್ರಕೃತಿನೇ ನಮಗೆ ದಾರಿ ತೋರಿಸುತ್ತೆ ಅಂತ ಅಂಥದ್ದನ್ನ ತಿಳ್ಕೊಳ್ತಾ ಹೋಗೋಣ. ಕಾಲಜ್ಞಾನಿಗಳು ಬರೆದಿದ್ದು ಸತ್ಯ, ಬಟ್ ಆದ್ರೆ ನಡೀತಾ ಇದೆ ಬೇರೆ ಬೇರೆ ಕಡೆ, ಒಂದೊಂದು ಕಡೆ ನಡೀತಾ ಇದೆ. ನಮ್ಮಲ್ಲಿ ನಡೆಯೋದಕ್ಕೆ ಸಮಯ ಬೇಕಾಗಿರ್ಬೋದು, ಆದ್ರೆ ನಡೆಯುತ್ತೆ ಅನ್ನೋದಕ್ಕೆ ಎಷ್ಟೆಷ್ಟು ಸಾಕ್ಷಿಗಳಿದೆ ಈಗ ನಡೀತಾ ಇರೋದು. ನಂಬೋರ್ ನಂಬೋದು, ಬಿಡೋರ್ ಬಿಡ್ಬೋದು, ಬಟ್ ತಿಳಿಸೋ ಕೆಲಸ ನಮ್ದು, ಎಚ್ಚರಿಸೋ ಕೆಲಸ ನಮ್ದು. ಎಚ್ಚರಿಸೋಣ, ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ಬಿಡೋರು ಬಿಡಿ. 100ರಲ್ಲಿ 3 ಜನ ನಂಬಿ, 3 ಜನ ಬೇಡ ಬಿಡಿ, ಒಬ್ರು ನಂಬಿದ್ರು ಸಾಕು ನಮ್ಗೆ. ಇನ್ನ ಬೇರೆ ಬೇರೆಯವರು ಈ ವಿಷಯಗಳನ್ನ ತಿಳಿಸ್ತಾ ಇರ್ತಾರೆ, ಬಟ್ ಎಲ್ಲಾರ್ದು ನಂಬಿ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. 100ರಲ್ಲಿ ಒಂದಿಬ್ರು 3 ಜನ ಒಳ್ಳೆಯವ್ರು ಇರ್ತಾರೆ, ಒಳ್ಳೆ ವಿಷಯನ ಜನಕ್ಕೆ ತಿಳಿಸ್ಬೇಕು ಅಂತ ಇರ್ತಾರೆ. ಆದ್ರೆ ಇನ್ನು ಉಳಿದವರು ಅವರ ಅನುಕೂಲಕ್ಕೋಸ್ಕರ, ಅವ್ರ ಹೆಸರು ಮಾಡ್ಕೊಳ್ಳೋದಕ್ಕೋಸ್ಕರ ಅವರೇ ದೊಡ್ಡ ದೇವದೂತ ಅನ್ನೋ ಆಗಿರ್ತಾರೆ. ಅಂಥವ್ರನ್ನ ಸ್ವಲ್ಪ ಯೋಚನೆ ಮಾಡಿ ಫಾಲೋ ಮಾಡಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನ ಬೇರೆ ಬೇರೆ ವಿಷಯಗಳಿದೆ ತಿಳಿಸುವಂಥದ್ದು, ಇನ್ನು ಮುಂದೆ ತಿಳಿಸ್ತಾ ಹೋಗ್ತೀನಿ. ಜನರಲ್ ಇನ್ಫಾರ್ಮೇಶನ್ಗಳ ಜೊತೆಗೆ ಈ ಕಾಲಜ್ಞಾನದ ಬಗ್ಗೆನೂ ತಿಳ್ಕೊಳ್ತಾ ಹೋಗೋಣ. ನಮ್ಮ ಕೈಲಿ ಸಾಧ್ಯ ಆದಷ್ಟು ಒಳ್ಳೆ ಮಾರ್ಗ ಅನ್ನೋದನ್ನ ಹಿಡಿಯೋಣ ಅಷ್ಟೇ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.